ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ಜೆಸ್ಕಾಂನಿಂದ ಶಾಸಕರು ಸಂತ್ರಸ್ತರಿಗೆ 5 ಲಕ್ಷ ರೂಪಾಯಿ ಚೆಕ್ ವಿತರಣೆ ಮಾಡಿದರು. ವಿದ್ಯುತ್ ತಗಲಿ ಮೃತಪಟ್ಟ ಎರಡು ಕುಟುಂಬದ ಸಂತ್ರಸ್ತರಿಗೆ ತಲಾ 2 ಲಕ್ಷ ಸೇರಿ ಒಟ್ಟು 4 ಲಕ್ಷ ರೂಪಾಯಿ ಚೆಕ್ ವಿತರಣೆ ಹಾಗೂ ಎರಡು ಎತ್ತುಗಳು ಮೃತಪಟ್ಟ ರೈತನಿಗೆ 1 ಲಕ್ಷ ರೂಪಾಯಿ ಚೆಕ್ ವಿತರಣೆ. ವಿದ್ಯುತ್ ತಗಲಿ ಮೃತಪಟ್ಟ ಎರಡೂ ಕುಟುಂಬದ ಕುಟುಂಬಸ್ಥರಿಗೆ ವಿದ್ಯುತ್ ತಗಲಿ ಮೃತಪಟ್ಟ ಎರಡು ಎತ್ತುಗಳ ಓರ್ವ ರೈತ ಸೇರಿ ಮೂವರು ಸಂತ್ರಸ್ತ ಕುಟುಂಬಕ್ಕೆ ಜೆಸ್ಕಾಂ ವತಿಯಿಂದ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆಯವರು ಇಂದು ಒಟ್ಟು 5 ಲಕ್ಷ ರೂಪಾಯಿ ಚೆಕ್ ವಿತರಣೆ ಮಾಡಿ ಸಂತ್ರಸ್ತರ ಮುಂದಿನ ಉಪಜೀವನಕ್ಕೆ ಶುಭ ಕೋರಿದರು. ಇಂದು ಬೀದರ್ ನಗರದ ಶಾಸಕರ ಕಚೇರಿಯಲ್ಲಿ ಜೆಸ್ಕಾಂ ವತಿಯಿಂದ ಶಾಸಕರು ಸಂತ್ರಸ್ತರಿಗೆ ಚೆಕ್ ವಿತರಣೆ ಮಾಡಿದರು. ಬೀದರ್ ದಕ್ಷಿಣ ಕ್ಷೇತ್ರದ ಮರ್ಜಾಪುರ ಎಂ ಗ್ರಾಮದ ಪ್ರಕಾಶ್ ಅವರು ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಸಮಯದಲ್ಲಿ ವಿದ್ಯುತ್ ತಂತಿ ತಗುಲಿ ಮೃತಪಟ್ಟಿದ್ದರು. ಯದಲಾಪುರ ಗ್ರಾಮದ ಜೈ ಭೀಮಾ ಅವರು ತಮ್ಮ ಮನೆಯ ಮೇಲೆ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿ ಮೃತಪಟ್ಟಿದ್ದರು. ಶಾಸಕರು ಮೃತಪಟ್ಟ ಕುಟುಂಬಸ್ಥರಿಗೆ ಭೇಟಿಯಾಗಿ ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರ ಒದಗಿಸುವುದಾಗಿ ಭರವಸೆ ನೀಡಿದ್ದರು. ಅಂತೆಯೇ ಇಂದು ಮೃತ ಕುಟುಂಬದ ಸಂತ್ರಸ್ತರಿಗೆ ತಲಾ 2 ಲಕ್ಷ ಸೇರಿ ಒಟ್ಟು 4 ಲಕ್ಷ ಪರಿಹಾರ ಚೆಕ್ ವಿತರಣೆ ಮಾಡಿದರು. ಮತ್ತು ಬಗದಲ್ ತಾಂಡದಲ್ಲಿರುವ ರೈತ ಹರಿಲಾಲ ಅವರ ಎತ್ತುಗಳು ಜಮೀನಿನಲ್ಲಿ ಮೇಯುತ್ತಿರುವ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿ ಮೃತಪಟ್ಟ ಎತ್ತುಗಳ ಮಾಲೀಕರಿಗೆ 1 ಲಕ್ಷ ರೂಪಾಯಿ ಪರಿಹಾರಧನ ವಿತರಣೆ ಮಾಡಿದರು. ಬಳಿಕ ಮಾತನಾಡಿದ ಶಾಸಕರು, ಆಕಸ್ಮಿಕವಾಗಿ ವಿದ್ಯುತ್ ತಗಲಿ ಮೃತಪಟ್ಟ ಎರಡೂ ಕುಟುಂಬದ ಕುಟುಂಬಸ್ಥರಿಗೆ ತಲಾ 2 ಲಕ್ಷ ರೂಪಾಯಿ ಸೇರಿ 4 ಲಕ್ಷ ಚೆಕ್ ಹಾಗೂ ಎರಡು ಎತ್ತುಗಳು ಮೃತಪಟ್ಟ ಹಿನ್ನೆಲೆಯಲ್ಲಿ ರೈತರಿಗೆ 1 ಲಕ್ಷ ಚೆಕ್ ಇಂದು ವಿತರಣೆ ಮಾಡಲಾಯಿತು. ಘಟನೆಯಾದ ಸ್ವಲ್ಪ ದಿನದಲ್ಲಿ ನನ್ನ ಮನವಿಗೆ ಸ್ಪಂದಿಸಿದ ಜೆಸ್ಕಾಂ ಎಂಡಿ ಅವರಿಗೆ ಹಾಗೂ ಬೀದರ್ ಜೆಸ್ಕಾಂ ಇಇ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುವೆ. ಬಡ ಕುಟುಂಬಗಳಿಗೆ ಚೆಕ್ ವಿತರಣೆ ಮಾಡುವ ಮೂಲಕ ಜೆಸ್ಕಾಂ ಇಲಾಖೆಯು ಸಂತ್ರಸ್ತ ಕುಟುಂಬಗಳಿಗೆ ಆಸರಿಯಾಗಿದ್ದು ಹರ್ಷ ತಂದಿದೆ. ಹೋದ ಪ್ರಾಣ ಮರಳಿ ಬರುವುದಿಲ್ಲ, ಆದರೆ ಈ ಹಣ ಬಡ ಕುಟುಂಬಗಳಿಗೆ ಆಸರಿಯಾಗಲಿದ್ದು ಜೆಸ್ಕಾಂ ಇಲಾಖೆಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ರೈತರು, ಜನಸಾಮಾನ್ಯರು ವಿದ್ಯುತ್ ಸಂಪರ್ಕದಲ್ಲಿ ಯಾವುದೇ ಅಡಚಣೆಯಾದಲ್ಲಿ ತಕ್ಷಣ ಜೆಸ್ಕಾಂ ಅಧಿಕಾರಿಗಳಿಗೆ ಅಥವಾ ಕಚೇರಿಗೆ ಸಂಪರ್ಕಿಸಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜೆಸ್ಕಾಂ ಇಇ ರಮೇಶ್ ಪಾಟೀಲ್, ಬಿಜೆಪಿ ಮಂಡಲ ಅಧ್ಯಕ್ಷರಾದ ಗುರುನಾಥ್ ರಾಜಗೀರ, ಪ್ರಧಾನ ಕಾರ್ಯದರ್ಶಿ ಸಂಜೀವ್ ಕುಮಾರ್ ಕೋಳಿ, ಮುಖಂಡರಾದ ಜಗನ್ನಾಥ್ ಮಜಗೆ, ಜಗನ್ನಾಥ್ ಯದಲಾಪುರ, ಮಿಟ್ಟು ಸಿಂಗ್, ವೀರಪ್ಪ ಮಂಗಲಿಗಿ, ಸೂರ್ಯಕಾಂತ್ ಧನ್ರಾಜ್, ಶಿವರಾಜ್ ನಿರ್ಣ, ವಿಕ್ರಮ್ ಪವಾರ್, ಶಶಿ ಮಂದಕನಹಳ್ಳಿ, ಶಿವಕುಮಾರ್ ಬಸಲಾಪುರ, ಶಿವಕುಮಾರ್ ದತ್ತು ಹಡಪದ, ಶಾಂತಪ್ಪ ಬಂಬಳಗಿ ಮತ್ತು ಕಾಶಿನಾಥ್ ಜೆಸ್ಕಾಂ ಅಧಿಕಾರಿ ಅಬ್ದುಲ್ ಸೈಯದ್ ಮತ್ತಿತರರು ಉಪಸ್ಥಿತರಿದ್ದರು.
ಅಲ್ಲೇ ನಿಂದರ್ ಅವರು, ಅವ್ರ ಅಲ್ಲೇ ನಿಂದರ್. ಹೆಚ್ಚು ಕಡೆ ನಿಂದರ್, ಎಲ್ಲ ನಿಂದರ್. ಒಂದು ಸೆಕೆಂಡ್, ಫೋಟೋ ತೆಗಿತಾರೆ, ವಿಡಿಯೋ ತಗೊಳತ್ತೀರಿ, ಚೆಕ್ಕಿನ ವಿಡಿಯೋ ತಗೊಳತ್ತೀರಿ.
ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಆಕಸ್ಮಿಕವಾಗಿ ನಮ್ಮದೇ ಆದ ಕಾರ್ಯಕರ್ತರು, ಪರಿಚಯಸ್ಥರು, ನಮ್ಮ ಮುಲ್ತಾನಿ ಹೊನ್ನವರು ಯದ್ಲಾಪುರ್ ಕರೆಂಟ್ ತಗಲಿ ಮೃತಪಟ್ಟಿದ್ರು. ಅದೇ ತರ ನಮ್ಮ ಹರಿಲಾಲ್ ಅವರ ಎರಡು ಎತ್ತುಗಳು ಟ್ರಾನ್ಸ್ಫಾರ್ಮರ್ ಕರೆಂಟ್ ತಗಲಿ ಅವೆರಡು ಮೃತಪಟ್ಟಿದ್ದು. ಮತ್ತು ಅದೇ ತರ ಮಿರ್ಜಾಪುರ್ ಅವರು ಕೂಡ ಮೃತಪಟ್ಟಿದ್ರು. ಇದನ್ನ ನಿಗಮಕ್ಕೆ ಮನವಿ ಮಾಡಿದೆ. ನಾನು ಧನ್ಯವಾದ ಹೇಳ್ತೀನಿ ಗುಲ್ಬರ್ಗ ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿಯ MD ಅವರಿಗೆ, ಇಲ್ಲಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಮೇಶ್ ಅವರಿಗೆ, ಅವರು ಸಿಬ್ಬಂದಿ ವರ್ಗದವರಿಗೆ. ಅತಿ ಬೇಗನೆ ಸ್ಯಾಂಕ್ಷನ್ ಮಾಡಿ ಫಲಾನುಭವಿಗಳಿಗೆ ಚೆಕ್ ಕೊಡುವಂತ ಪ್ರಯತ್ನ ಮಾಡಿಕೊಟ್ಟಿದ್ದಾರೆ. ಇಡೀ ನಮ್ಮ ದಕ್ಷಿಣ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ವತಿಯಿಂದ ಮತ್ತು ಸಮಸ್ತ ಎಲ್ಲ ಸಮಾಜದ ಮುಖಂಡರ ವತಿಯಿಂದ ನಾನು ನಿಗಮಕ್ಕೆ, ಅಧಿಕಾರಿಗಳ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ 2 ಲಕ್ಷ, 1 ಲಕ್ಷ, 3 ಲಕ್ಷ ಒಂದು ಕುಟುಂಬಕ್ಕೆ ಬಹಳ ಸಹಾಯ ಆಗುತ್ತೆ. ಅವ್ರ ಮಕ್ಕಳ ಏಳಿಗೆಯಾಗಿ, ವಿದ್ಯಾಭ್ಯಾಸಕ್ಕಾಗ್ಲಿ, ಅವ್ರ ಕುಟುಂಬದ ಸರ್ವೆ ಕಡೆಯಿಂದ. ಅದಕ್ಕಿಷ್ಟು ಏನೀಗ ಚೆಕ್ ವಿತರಣೆ ಮಾಡಿದ್ವಿ ಎಲ್ಲ ನಮ್ಮ ಪಕ್ಷದ ಅಧ್ಯಕ್ಷರೆಲ್ಲ ನಾಯಕರ ಜೊತೆಗೂಡಿ, ಅವ್ರು ಏನು ಅಮೌಂಟ್ ಕೊಡೋದ್ರಿಂದ ಹೋದಂತ ಜೀವ ವಾಪಸ್ ಬರಲ್ಲ, ಬಟ್ ಅವ್ರಿಗೆ ಸಾಂತ್ವನ, ಕುಟುಂಬಕ್ಕೊಂದು ಆಧಾರ ಸ್ತಂಭ ಆಗ್ತದೆ ಈ ಒಂದು ಹಣ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಈ ಹಣದಿಂದ ಒಳ್ಳೆ ಸದುಪಯೋಗ ಮಾಡ್ಕೊಂಡು ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ ಅದು ಯೂಸ್ ಮಾಡಬೇಕು, ಸಹಕಾರಿ ಆಗುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.